ಆ ಕೊನೆಯ ಕ್ಷಣದ ನಗುವಿಗಾಗಿ ಜೀವನ ಇಡೀ ನಾವು ಕೆಲಸ ಮಾಡಬೇಕು. ಇಡೀ ಜೀವನ ನಾವು ಧರ್ಮದ ದಾರಿಯಲ್ಲಿ ಇರಬೇಕು. ಯಾಕೆ? ಇಡೀ ಜೀವನ ನಾವು ತಪ್ಪು ಮಾಡದೆ ಬದುಕಬೇಕು. ಯಾಕೆ? ನಾವು ದಾನ ಧರ್ಮಗಳನ್ನು ಮಾಡಬೇಕು, ವ್ರತಗಳನ್ನು ಮಾಡಬೇಕು, ತಪಸ್ಸು ಮಾಡಬೇಕು, ಒಳ್ಳೆತನದಲ್ಲಿ ಬಾಳಬೇಕು. ಯಾಕೆ ಅಂದರೆ ಆ ಕೊಟ್ಟ ಕೊನೆಯ ಕ್ಷಣ ಅದು ನಗುವಿನಲ್ಲಿ ಮುಕ್ತಾಯ ಆಗಬೇಕು, ಅದು ದಾರುಣ ಆಗಬಾರ್ದು, ಭೀಕರ ಆಗಬಾರ್ದು. ಆ ಒಂದು ಕ್ಷಣದ ಸಿದ್ಧತೆಯೇ ಇಡೀ ಜೀವನ. ಕೊನೆಯ ಕ್ಷಣ ಇದೆಯಲ್ಲ, ಅದರ ತಯಾರಿಯೇ ಇಡೀ ಜೀವನ. ಅದು ನಾವು ಅದನ್ನು ಬಿಟ್ಟು ಮತ್ತೆಲ್ಲ ಮಾಡ್ತಾ ಇರ್ತೇವೆ, ಅದೊಂದನ್ನು ಮಾತ್ರ ಮಾಡೋದಿಲ್ಲ. ನಮಗೆ ಇಲ್ಲವೇನೋ ಎಂಬಂತೆ ಬದುಕಿಬಿಡ್ತೇವೆ ಅಂತ, ಮರಣವೇ ಇಲ್ಲ ಎನ್ನುವ ಭ್ರಮೆಯಲ್ಲಿ ಹಾಗೆಂದುಕೊಂಡು ನಾವು ಬದುಕ್ತಾ ಇರ್ತೇವೆ. ಇದ್ದೇ ಇದೆ, ಇಲ್ಲದೆ ಎಲ್ಲಿ ಹೋಗ್ತದೆ. ಆದರೆ ಆ ತಯಾರಿ ಏನು ಮಾಡ್ತೇನೋ ಅದು ಬಾರದಂತೆ ತಯಾರಿ ಮಾಡ್ತಾ ಇರ್ತೇವೆ. ಆದರೆ ಬಾರದೆ ಇರ್ತದೆ, ಅದು ಅನಿವಾರ್ಯ ಅದು ಅಂತ. ಅನಿವಾರ್ಯ ಅಂದ್ರೆ ನಿವಾರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ, ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥದ್ದು ಅಂತ. ಮಾಡಬೇಕಾಗಿದ್ದೇನು ಅಂದ್ರೆ ಆ ಕ್ಷಣ ಬಂದೇ ಬರ್ತದೆ, ಬರಲಿ. ಅದು ಯಾರಿಗೂ ಬರದೇ ಇರುವಂಥವರೇ ಇಲ್ಲ. ನೀವು ಭೋಜನ ಪದ್ಯ ಕೇಳಿರ್ಬೋದು. ಭೋಜನ ಚಿಕ್ಕ ವಯಸ್ಸಿನ ಕಥೆಯಲ್ಲಿ ಇಂಥದ್ದೇ ಒಂದು ಬರ್ತದೆ. ಮುಂಜ ಅಂತ ಅವನು ಚಿಕ್ಕಪ್ಪ, ಭೋಜನ ತಂದೆ ಸಿಂಧುಲ ಅಂತ ಅವನು ರಾಜನಾಗಿದ್ದ. ಇವನು ರಾಜನಾಗಬೇಕು ಮುಂದೆ. ಆದ್ರೆ ಇವನು ಚಿಕ್ಕ ವಯಸ್ಸಲ್ಲೇ ತಂದೆ ತೀರ್ಕೊಳ್ತಾನೆ. ಚಿಕ್ಕಪ್ಪ ತಾತ್ಕಾಲಿಕವಾಗಿ ರಾಜನಾಗ್ತಾನೆ. ಅಂದ್ರೆ ಇಲ್ಲಿ ಇವನು ಬರುವವರೆಗೆ ತಾತ್ಕಾಲಿಕ ಉಸ್ತುವಾರಿಯ ಒಂದು ರಾಜತ್ವ ಅವನಿಗೆ ಬರ್ತದೆ. ಇವನಿಗೆ ಐದು ವರ್ಷ ಅಷ್ಟೇ. ಆ ಸಮಯದಲ್ಲಿ ಯಾರು ಜ್ಯೋತಿಷಿಗಳು ಬಂದರು ಹೇಳ್ಬಿಡ್ತಾರೆ, ಆಸ್ಥಾನಕ್ಕೆ ಬಂದರು, ಇವನು ಐವತ್ತೈದು ವರ್ಷ ರಾಜ್ಯಭಾರ ಮಾಡ್ತಾನೆ. ಭೋಜರ ಭೋಜ ಮುಂದೆ ಬಹಳ ದೊಡ್ಡ ಚಕ್ರವರ್ತಿ ಆಗ್ತಾನೆ. ಪಂಚಾಶತ್ ಪಂಚವರ್ಷಾಣಿ ಪಂಚಮಾಸ ಹಾಗೆಲ್ಲ ಲೆಕ್ಕ ಹೇಳ್ತಾರೆ. ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನ ಅವನು ರಾಜನಾಗಿರ್ತಾನೆ ಅಂತ ಅವ್ರು ಜ್ಯೋತಿಷ್ಯ ಹೇಳ್ಬಿಡ್ತಾರೆ. ಇವನಿಗೆ ಹೊಟ್ಟೆಯೊಳಗೆ ಕಿವುಚಿದಂತೆ ಆಯ್ತು, ಓ ಇವನು ರಾಜನಾಗ್ತಾನೆ, ನಾನು ನನ್ನ ಪೀಳಿಗೆ ವಂಚಿತ ಆಗ್ತದೆ ಎಂಬ ಭಾವನೆ ಬಂದಾಗ ಕಟುಕರನ್ನ ಕರೆದು ಇವನನ್ನು ಕಾಡಿಗೆ ಕರೆದು ಕೊಂದು ಬಿಡಿ ಅಂತ ಕಳಿಸ್ಕೊಟ್ಬಿಡ್ತಾನೆ. ಕಾಡಿಗೆ ಕಾಡಿಗೆ ಹೋದ್ಮೇಲೆ ಭೋಜನಿಗೆ ಹೀಗೆ ಅಂತ ಗೊತ್ತಾಯ್ತು. ಸಣ್ಣ ಹುಡುಗ ಅವನು. ಆಯ್ತು, ನನ್ನನ್ನು ಕೊಲ್ಲಿ, ಆದ್ರೆ ಒಂದು ಶ್ಲೋಕ ನಾನು ಬರ್ಕೊಡ್ತೇನೆ, ಅದನ್ನು ಅದನ್ನು ಚಿಕ್ಕಪ್ಪನಿಗೆ ಮುಟ್ಟಿಸ್ಬೇಕು ಅದನ್ನು ಅಂತ. ಆ ಶ್ಲೋಕ ಏನು ಅಂದರೆ ತುಂಬ ಪ್ರಸಿದ್ಧವಾಗಿರುವಂಥ ಶ್ಲೋಕ ಅದು. ಅದೇನಂದ್ರೆ, ಕೃತಯುಗದಲ್ಲಿ ಮಾಂಧಾತ ಅಂತ ಒಬ್ಬ ರಾಜ ಇದ್ದನಂತೆ, ಬಹಳ ಪ್ರಸಿದ್ಧನಾಗಿರ್ತಕ್ಕಂಥವನು. ಮಾಂಧಾತಾಚ ಮಹೀಪತಿ ಕೃತಯುಗಾಲಂಕಾರ ಭೂತಃ, ಕೃತಯುಗಕ್ಕೆ ಅಲಂಕಾರದಂತೆ, ಒಂದು ಇಡೀ ಯುಗಕ್ಕೆ ಅಲಂಕಾರದಂತೆ ಇದ್ದ ಅಂತ. ರಾಮನ ಪೂರ್ವಜನೇ ಅವನು, ಅದ್ಭುತನಾಗಿರ್ತಕ್ಕಂಥ ಚಕ್ರವರ್ತಿಯಿಂದ. ಅವನಿಲ್ಲ ಈಗ ಅಂತ, ಅವನು ಗತಿಸಿ ಹೋಗಿದ್ದಾನೆ ಅಂತ, ಗತಃ ಅಂತ. ಇನ್ನು ತ್ರೇತಾಯುಗದಲ್ಲಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿರ್ತಕ್ಕಂಥವನು. ಸೇತುರಿಯೇನ ಮಹೋದಧವು ವಿರಚಿತ, ನಾವು ಕನಸು ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಹದ್ದೊಂದು ಸೇತುವೆಯನ್ನು ಸಮುದ್ರಕ್ಕೆ ಕಟ್ಟಿರ್ತಕ್ಕಂಥವನು ಭೌತಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲ ಅಂತ. ಕ್ವಾಸವು ದಶಾಸ್ಯ ಅಂತಕಃ ಅಂತ. ಶರೀರ ಸಹಿತವಾಗಿ ಭೌತಿಕವಾಗಿ ರಾಜಾರಾಮನಾಗಿ ನಮ್ಮ ಕಣ್ಮುಂದೆ ಇಲ್ಲ, ಅವನು ಕೂಡ ಪರಂಧಾಮವನ್ನು ಎಯ್ದಿದ್ದಾನೆ ಅಂತ.
ದ್ವಾಪರ ಯುಗಕ್ಕೆ ಬಂದರೆ ಯುಧಿಷ್ಠಿರನೇ ಮೊದಲಾಗಿರ್ತಕ್ಕಂಥ ಬಹಳ ದೊಡ್ಡ ಧರ್ಮಾತ್ಮರಾಗಿರ್ತಕ್ಕಂಥ ರಾಜರುಗಳ ದೊಡ್ಡ ಸಾಲು. ಅನ್ಯೇಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತ ದೇವಂ ಭೂಪತಿ, ಅವರೆಲ್ಲ ಗತಿಸಿ ಹೋಗಿದ್ದಾರೆ. ಯಾರ ಜೊತೆಗೂ ಭೂಮಿ ಹೋಗಿಲ್ಲ. ಭೂಮಿ ಮಾಂಧಾತನ ಜೊತೆಗೂ ಹೋಗಿಲ್ಲ, ರಾಮನ ಜೊತೆಗೂ ಹೋಗಿಲ್ಲ, ಧರ್ಮರಾಜನ ಜೊತೆಗೂ ಕೂಡ ಹೋಗಿಲ್ಲ. ಆದರೆ ಬಹುಶಃ ನಿನ್ನ ಜೊತೆಗೆ ಹೋಗಬಹುದು ಭೂಮಿ. ಮುಂಜನಿಗೆ ಅವನ ಅಣ್ಣನ ಮಗ ಸಣ್ಣವನು, ಬಹಳ ಸಣ್ಣವನು, ರಾಜ್ಯದ ಮೇಲಿನ ನಿನ್ನ ಲಾಲಸೆಯನ್ನು ನೋಡಿದರೆ ಬಹುಶಃ ಭೂಮಿ ನಿನ್ನೊಟ್ಟಿಗೆ, ನೀನು ಹೋದಾಗ ನಿನ್ನೊಟ್ಟಿಗೆ ಭೂಮಿ ಬರ್ತದೆ ಅಂತ ಕಾಣ್ತದೆ ಅಂತ ಅವನು ಬರೆದಿರುವಂಥದ್ದು. ಅದನ್ನು ನೋಡಿದಾಗ ಕಟುಕರಿಗೂ ಕಣ್ಣೀರು ಬಂತಂತೆ. ಅವರು ಅವನನ್ನು ಕೊಲ್ಲೋದಿಲ್ಲ, ಮುಂದೆ ಒಂದು ರಾಜನಾಗೇ ಆಗ್ತಾನೆ, ತುಂಬ ಪ್ರಸಿದ್ಧ ಪ್ರಸಿದ್ಧನಾಗಿರ್ತಕ್ಕಂಥ ರಾಜನಾಗ್ತಾನೆ ಅಂತ. ಯಾಕೆ ಇದನ್ನು ನೆನಪು ಮಾಡ್ಕೊಂಡು ಅಂದರೆ ಇದು ಅನಿವಾರ್ಯ ಅಂತ, ಇದು ಬಂದೇ ಬರುವಂಥದ್ದು ಅಂತ. ಮಹಾಪುರುಷರಿಗೂ ತಪ್ಪಿದ್ದಲ್ಲ, ಗುರುಗಳಿಗೂ ಕೂಡ ತಪ್ಪಿದ್ದಲ್ಲ ಅಂತ. ಹಾಗಾಗಿ ಸಾವು ಬಂತು ಎನ್ನುವುದು ದುಃಖದ ವಿಷಯ ಅಲ್ಲ, ಸಾವು ಹೇಗೆ ಬಂತು ಅಂತ, ಯಾವ ದಾರಿಯಲ್ಲಿ ಬಂತು, ಯಾವ ರೂಪದಲ್ಲಿ ಬಂತು. ನಾವು ಇದನ್ನು ಹೇಳ್ತಾ ಇರ್ತೇವೆ ಆಗಾಗ. ಶವದಹನಕ್ಕೆ ಹೋದಾಗ ಆ ಅಗ್ನಿ ಯಾವ ರೀತಿಯಲ್ಲಿ ತಿರುಗ್ತಾ ಇದೆ ಅಂತ ನೋಡಬೇಕು ಅಂತ. ಅಗ್ನಿ ಜ್ವಾಲೆ ಪ್ರದಕ್ಷಿಣಾಕಾರವಾಗಿ ತಿರುಗ್ತಾ ಇದ್ರೆ ಖುಷಿಯಿಂದ ವಾಪಸ್ ಬರಬೇಕು ಅಂತ, ಯಾಕಂದ್ರೆ ಅವನಿಗೆ ಉತ್ತಮ ಗತಿ ಆಯಿತು ಅಂತ ಅರ್ಥ. ಅದಕ್ಕೆ ಅಪ್ರದಕ್ಷಿಣವಾಗಿ ತಿರುಗ್ತಾ ಇದ್ರೆ ಅವನಿಗೆ ಅಧೋಗತಿ ಆಯಿತು, ದುರ್ಗತಿ ಆಯಿತು ಅಂತ ಅರ್ಥ ಅಂತ. ಹಾಗಾಗಿ ಆ ಅಗ್ನಿ ಜ್ವಾಲೆ, ಆ ಚಿತಾಗ್ನಿಯ ಜ್ವಾಲೆ ಯಾವ ರೀತಿ ತಿರುಗ್ತಾ ಇದೆ ಅಂತ, ಅದು ಅಮಂಗಲವೇ ಅಲ್ಲ ಆಗ ಅಂತ. ಅದು ತುಂಬ ಶುಭ, ಅದು ಭಾರಿ ಧನ್ಯತೆಯ ಒಂದು ಕ್ಷಣ ಅದು ಅಂತ. ಹಾಗಾಗಿ ಆ ಕೊನೆಯ ಕ್ಷಣದ ನಗು ಅನ್ನೋದು ತುಂಬ ಮುಖ್ಯ ಆಗ್ತದೆ ಅಂತ. ಕೊನೆಯ ಕ್ಷಣದಲ್ಲಿ ಮುಂದೆ ಕಷ್ಟ ಕಾಣ್ತದಂತೆ ಇದ್ರೆ ಒಂದು ವೇಳೆ ಮುಂದಿನ ಲೋಕ, ಮುಂದಿನ ಸ್ಥಿತಿ ಗೊತ್ತಾಗ್ತದೆ ಕೊನೆಯ ಕ್ಷಣದಲ್ಲಿ ಮನುಷ್ಯನಿಗೆ ಅಂತ ಹೇಳ್ತಾರೆ. ಸಾಯುವ ಕ್ಷಣದಲ್ಲಿ ತನ್ನ ಮುಂದಿನ ಕಥೆ ಏನು, ತಾನು ಮುಂದೆ ಎಲ್ಲಿ ಹೋಗ್ತೇನೆ, ಏನಾಗ್ತೇನೆ ಅನ್ನೋದು ಕಾಣ್ತದೆ ಅಂತ. ಕೆಟ್ಟದ್ದು ಕಂಡಾಗ ಹಿಂದೆ ಮಾಡಿದ ಪಾಪಗಳು ನೆನಪಾಗ್ತವೆ, ತಾನು ಮಾಡಿದ ಪಾಪಗಳು, ತಾನು ಮಾಡಿದ ಕೆಟ್ಟ ಕೆಲಸಗಳು ನೆನಪಾಗ್ತವೆ ಅಂತ. ಆಗೊಂದು ಭಾವ, ಕಿಮಹಂ ಪಾಪಮಕರವಂ ಕಿಮಹಂ ಸಾಧುನಾಕರವಂ, ನಾನು ಯಾಕೆ ಶಕ್ತಿ ಇದ್ರೂ ಒಳ್ಳೆ ಕೆಲಸ ಮಾಡಲಿಲ್ಲ, ಅಗತ್ಯ ಇಲ್ಲದೆ ಇದ್ರೂ ಕೆಟ್ಟ ಕೆಲಸ ಯಾಕೆ ಮಾಡಿದೆ ಅಂತ ಒಂದು ಪಶ್ಚಾತ್ತಾಪ ಬರ್ತದೆ, ಮುಖ ವಿಕಾರ ಆಗ್ತದೆ. ಹಾಗಾಗಿ ಮುಖ ತುಂಬ ಪ್ರಸನ್ನವಾಗಿದ್ರೆ, ನಗು ಮುಖ ಇದ್ರೆ ಅಂಥವರ ಸಾವಿನ ಬಗ್ಗೆ ಶೋಕಿಸಬಾರ್ದು.